ಕೇಂದ್ರ ಸರ್ಕಾರ ದೇಶದ ಮಿಡಲ್ ಕ್ಲಾಸ್ ಜನರಿಗೆ ನವರಾತ್ರಿಯ ಬಿಗ್ ಗಿಫ್ಟ್ ಅನ್ನ ನೀಡಿದೆ. ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹೇಳಿದಂತೆ ಜಿಎಸ್ಟಿ ತೆರಿಗೆ ಸ್ಲ್ಯಾಬ್ಗಳನ್ನ ನಾಲ್ಕರಿಂದ ಎರಡಕ್ಕೆ ಇಳಿಕೆ ಮಾಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಈ ಹೊಸ ದರ ಅನ್ವಯವಾಗಲಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅಧ್ಯಕ್ಷತೆಯಲ್ಲಿ ಸೆಪ್ಟೆಂಬರ್ ಮೂರರಂದು ಸರಕು ಮತ್ತು ಸೇವಾ ಮಂಡಳಿಯ ಐವತ್ತಾರನೆಯ ಸಭೆ ನಡೆಸಲಾಯಿತು. ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಸರಕುಗಳ ಮೇಲಿನ ತೆರಿಗೆ ಇಳಿಸುವ ನಿರ್ಧಾರವನ್ನ ಪ್ರಕಟಿಸಲಾಗಿದೆ. ಇದುವರೆಗೂ ಇದ್ದಂತಹ ಶೇಕಡ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ತೆರಿಗೆಯ ನಾಲ್ಕು ಸ್ಲ್ಯಾಬ್ಗಳ ಪೈಕಿ ಶೇಕಡ ಹನ್ನೆರಡು ಮತ್ತು ಇಪ್ಪತ್ತೆಂಟರ ಸ್ಲ್ಯಾಬ್ಗಳನ್ನ ರದ್ದು ಮಾಡಲಾಗಿದೆ. ರದ್ದಾದಂತಹ ಶ್ರೇಣಿಯಲ್ಲಿದ್ದಂತಹ ಬಹುತೇಕ ಉತ್ಪನ್ನಗಳನ್ನ ಶೇಕಡ ಐದರ ಶ್ರೇಣಿಗೆ ತರಲಾಗಿದೆ. ಜೊತೆಗೆ ದುಬಾರಿ ವಸ್ತುಗಳಿಗಾಗಿ ಶೇಕಡ ನಲವತ್ತರಷ್ಟು ತೆರಿಗೆಯ ಪ್ರತ್ಯೇಕ ಸ್ತರವನ್ನ ಸೃಷ್ಟಿಸಲಾಗಿದೆ. ಹೊಸ ತೆರಿಗೆ ಅನ್ವಯದ ಪ್ರಕಾರ ಯಾವೆಲ್ಲ ವಸ್ತುಗಳ ತೆರಿಗೆ ದರ ಶೇಕಡ ಹನ್ನೆರಡರಿಂದ ಐದಕ್ಕೆ ಇಳಿಕೆಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಐಸ್ ಕ್ರೀಮ್, ಬೆಣ್ಣೆ, ತುಪ್ಪ, ಕಾಫಿ, ಚಾಕ್ಲೇಟ್, ಜ್ಯೂಸ್, ಚೀಸ್ ಮತ್ತು ಡೈರಿ ಉತ್ಪನ್ನಗಳು, ಎರಡ್ ಸಾವಿರದ ಐದುನೂರು ರೂಪಾಯಿಗಿಂತ ಕಡಿಮೆ ಬೆಲೆಯ ಬಟ್ಟೆಗಳು, ಸಾವಿರ ರೂಪಾಯಿಗಿಂತ ಕಡಿಮೆ ಬೆಲೆಯ ಪಾದರಕ್ಷೆ, toilet soap, cream, free pack napkins, ಗೃಹೋಪಯೋಗಿ ವಸ್ತುಗಳು, ಬಹುತೇಕ ಔಷಧಿಗಳು, ಹಣ್ಣು, ಮೆಡಿಕಲ್ ಗ್ರೇಡ್ ಆಕ್ಸಿಜನ್, ಪ್ರಯೋಗಾಲಯದ ಕಿಟ್ಗಳು, ಡಯಾಗ್ನೋಸ್ಟಿಕ್ ಕಿಟ್ಗಳು, ಗ್ಲೂಕೋಮೀಟರ್ ಮತ್ತು ಟೆಸ್ಟ್ ಸ್ಟ್ರಿಪ್ಸ್, ರಸಗೊಬ್ಬರ, ಕೃಷಿ ಸಂಬಂಧಿತ ಉತ್ಪನ್ನಗಳು, ಕರಕುಶಲ ಉತ್ಪನ್ನಗಳು, ಕನ್ನಡಕಗಳು, ಟ್ರ್ಯಾಕ್ಟರ್, ಜೈವಿಕ ಕೀಟನಾಶಕ, ಸೂಕ್ಷ್ಮ ಪೋಷಕಾಂಶಗಳು, ಹನಿ ತುಂತುರು ನೀರಾವರಿ ಉಪಕರಣಗಳು, ಕೃಷಿ ತೋಟಗಾರಿಕೆ, ಅರಣ್ಯ ಉಪಕರಣಗಳು, ಸೇವ್ ಮಿಕ್ಸರ್ಸ್, ಹೊಲಿಗೆ ಯಂತ್ರಗಳು ಮತ್ತು ಬಿಡಿಭಾಗಗಳು. ಇನ್ನು ಯಾವೆಲ್ಲ ವಸ್ತುಗಳ ತೆರಿಗೆ ದರ ಶೇಕಡ ಹದಿನೆಂಟರಿಂದ ಐದಕ್ಕೆ ಇಳಿಕೆಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಥರ್ಮೋಮೀಟರ್, ಟೈರ್ ಮತ್ತು ಪಾರ್ಟ್ಗಳು, hair oil, shampoo, toothpaste, ಸಾಬೂನು, ಟೂತ್ ಬ್ರಷ್, ಶೇವಿಂಗ್ ಕ್ರೀಮ್. ಇನ್ನು ಯಾವೆಲ್ಲ ವಸ್ತುಗಳು ದುಬಾರಿಯಾಗಿವೆ, ಶೇಕಡ ನಲವತ್ತಕ್ಕೆ ತೆರಿಗೆ ಏರಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ತಂಬಾಕು, ಪಾನ್ ಮಸಾಲ, ಬೀಡಿ, ಸಿಗರೇಟ್, ಸಿಹಿ ತಿನಿಸುಗಳು, ಐಷಾರಾಮಿ ಕಾರ್ಗಳು, ಜಂಕ್ ಫುಡ್, ಏರ್ಟೆಡ್ ಪಾನೀಯಗಳು, revolver, pistol, betting, casino, gambling, ಕುದುರೆ ರೇಸ್, ಲಾಟರಿ ಮತ್ತು ಆನ್ಲೈನ್ ಗೇಮ್. ಇನ್ನು ಯಾವೆಲ್ಲ ವಸ್ತುಗಳ ಮೇಲಿನ ತೆರಿಗೆಯನ್ನ ಶೇಕಡ ಹನ್ನೆರಡರಿಂದ ಹದಿನೆಂಟಕ್ಕೆ ಏರಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಐದ್ನೂರು ರೂಪಾಯಿ ಮೀರಿದ್ದಂತಹ ಸಿದ್ಧ ಉಡುಪುಗಳು, ಸಾವಿರ ರೂಪಾಯಿಗಿಂತ ಕಡಿಮೆ ಬೆಲೆಯ ಪಾದರಕ್ಷೆ. ಇನ್ನು ಶೇಕಡ ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಇಳಿಕೆ ಮಾಡಿರುವಂತಹ ವಸ್ತುಗಳನ್ನ ನೋಡೋದಾದ್ರೆ, ಪೆಟ್ರೋಲ್ ಮತ್ತು ಪೆಟ್ರೋಲ್ ಹೈಬ್ರಿಡ್ ಸಣ್ಣ ಕಾರುಗಳು, ಅಂದ್ರೆ ಹನ್ನೆರಡು ನೂರು ಸಿಸಿ ಮತ್ತು ನಾಲ್ಕು ಸಾವಿರ ಎಂಎಂಗಿಂತ ಕಡಿಮೆ ಇರುವಂತಹ ಕಾರುಗಳು, ಇನ್ನು ಡೀಸೆಲ್ ಮತ್ತು ಪೆಟ್ರೋಲ್ ಹೈಬ್ರಿಡ್ ಕಾರು ಹದಿನೈದು ನೂರರಿಂದ ಹದಿನೈದು ನೂರು ಸಿಸಿಯಿಂದ ನಾಲ್ಕು ಸಾವಿರ ಎಂಎಂಗಿಂತ ಕಡಿಮೆ, ತ್ರಿಚಕ್ರ ವಾಹನಗಳು, ಬೈಕ್, ಸ್ಕೂಟರ್ ಮುನ್ನೂರ ಐವತ್ತು ಸಿಸಿಯವರೆಗೆ, ಸರಕು ಸಾಗಣೆಯ ವಾಹನಗಳು, ಟಿವಿ ಮೂವತ್ತೆರಡು ಇಂಚ್ಗಿಂತನೂ ಮೇಲ್ಪಟ್ಟಿದ್ದು, ಇನ್ನು ಎಲ್ಇಡಿ ಮತ್ತು L C D, A C washing machine, fridge, cement, monetary ಮತ್ತು ಪ್ರೊಜೆಕ್ಟರ್. ಇನ್ನು ಆರೋಗ್ಯ ವಲಯಕ್ಕೂ ಕೂಡ ಕೇಂದ್ರ ಸರ್ಕಾರ ಬಿಗ್ ಗಿಫ್ಟ್ ಅನ್ನ ನೀಡಿದೆ. ಕ್ಯಾನ್ಸರ್ ಸೇರಿದಂತೆ ಜೀವರಕ್ಷಕ ಔಷಧಿಗಳ ಮೇಲಿನ ತೆರಿಗೆಯನ್ನ ಶೂನ್ಯಕ್ಕೆ ಇಳಿಸಲಾಗಿದೆ. ಆರೋಗ್ಯ ತಪಾಸಣೆಗೆ ಬಳಸುವಂತಹ ಉಪಕರಣಗಳ ಮೇಲಿನ ತೆರಿಗೆಯನ್ನ ಕಡಿಮೆ ಮಾಡಿದೆ. ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಮೇಲಿದ್ದಂತಹ ಶೇಕಡ ಹದಿನೆಂಟರ ತೆರಿಗೆಯನ್ನ ತೆಗೆದುಹಾಕಲಾಗಿದೆ. ಇನ್ನು ಪ್ರಮುಖವಾಗಿ ಶೈಕ್ಷಣಿಕ ಸಾಮಗ್ರಿಗಳಿಗೆ ತೆರಿಗೆಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ನಕ್ಷೆ, ಕೋಷ್ಟಕ, glue, pencil, sharpener, crayons, notes books ಮತ್ತು ರಬ್ಬರ್ ಮೇಲಿನ ತೆರಿಗೆಯನ್ನ ಕೂಡ ತೆಗೆದುಹಾಕಲಾಗಿದೆ. ತೆರಿಗೆ ಕಡಿತದಿಂದ ಕೇಂದ್ರ ಸರ್ಕಾರಕ್ಕೆ ಅಂದಾಜು ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳಷ್ಟು ಆದಾಯ ಇಳಿಕೆಯಾಗಿದೆ. ಒಟ್ನಲ್ಲಿ ದೇಶವಾಸಿಗಳಿಗೆ ಕೇಂದ್ರ ಬಿಜೆಪಿ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಈ ಮೂಲಕ ಬಡವರು, ಮಧ್ಯಮ ವರ್ಗದವರಿಗೆ ಹಿತ ಕಾದಿದೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.